ನಾನೊಬ್ಬ ವಿಶೇಷ ಚೇತನನಾಗಿ ಇವತ್ತು ಗ್ರಾಮ ಸಭೆ ಮಾಡಿದ್ದೀನಿ. ಹಾಗೆ ಎಲ್ಲರಿಗೂ 75 ಜನ ಏನಿದ್ರು ಇಡೀ ಮಾಯಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಎಲ್ರಿಗೂ ಸಮರ್ಪಕವಾಗಿ ಎಲ್ರಿಗೂ ಒಂದೇ ಸಮ ಕೊಟ್ಟಿರ್ತೀನಿ.
ಆನೇಕಲ್ ತಾಲೂಕಿನ ಮಾಯಸಂದ್ರ ಗ್ರಾಮದಲ್ಲಿರುವ ಬೆಳ್ಳಪ್ಪ ಸ್ವಾಮಿ ಮಠದ ಆವರಣದಲ್ಲಿ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ವತಿಯಿಂದ 2025-26ನೇ ಸಾಲಿನ ಮಹಾತ್ಮ ಗಾಂಧಿ ನೆರಿಗಾ ಮತ್ತು 15ನೇ ಹಣಕಾಸು ಆಯೋಗದ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಹಾಗೂ ವಿಶೇಷ ಚೇತನರ ವಿಶೇಷ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಗ್ರಾಮಸಭೆಯ ಅಧ್ಯಕ್ಷತೆಯನ್ನು ಮಾಯಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾರಾಯಣಪ್ಪರವರು ವಹಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ 70 ಜನ ವಿಶೇಷ ಚೇತನದ ಚೆಕ್ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಾಯಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಚನಹಳ್ಳಿ ಸುಬ್ರಹ್ಮಣಿ, ಶ್ರೀನಿವಾಸ್, ಹರೀಶ್, ಶ್ರೀಮತಿ ಸರಸ್ವತಿ, ಪಿಡಿಒ ಶ್ರೀಮತಿ ವಿಜೇತ ಹಾಗೂ ಪಂಚಾಯಿತಿ ಸಿಬ್ಬಂದಿ ವರ್ಗ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ಅಂಜನ್ ಕುಮಾರ್ ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ವಿಶೇಷ ಚೇತನರ ಗ್ರಾಮ ಸಭೆಯನ್ನು ಇವತ್ತು ಮಾಯಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ನಾನೊಬ್ಬ ವಿಶೇಷ ಚೇತನನಾಗಿ ಇವತ್ತು ಗ್ರಾಮ ಸಭೆ ಮಾಡಿದ್ದೀನಿ. ಏನು ವಿಶೇಷ ಚೇತನರಿಗೆ ಏನು ಕೊಡಬೇಕು, 5% ಅನುದಾನ ಅವ್ರಿಗೆ ಸಮರ್ಪಕವಾಗಿ ಎಲ್ಲರಿಗೂ 75 ಜನ ಏನಿದ್ರು ಇಡೀ ಮಾಯಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಎಲ್ರಿಗೂ ಸಮರ್ಪಕವಾಗಿ ಎಲ್ರಿಗೂ ಒಂದೇ ಸಮ ಕೊಟ್ಟಿರ್ತೀನಿ. ಸಹಕಾರ ಕೊಟ್ಟಂಥ ಎಲ್ಲ ನನ್ನ ಗ್ರಾಮ ಪಂಚಾಯತ್ ಸದಸ್ಯರಿಗೂ, ಸಾರ್ವಜನಿಕರಿಗೂ ಮತ್ತು ನನ್ನ ಹಿತೈಷಿಗಳಿಗೂ ಎಲ್ರಿಗೂ ವಂದನೆಗಳು.
ವಿಶೇಷ ಚೇತನರ ವಿಶೇಷ ಗ್ರಾಮ ಸಭೆಯನ್ನು ನಮ್ಮ ಇವತ್ತಿನ ದಿವಸ ನಮ್ಮ ಮಾಯಸಂದ್ರ ಗ್ರಾಮದಲ್ಲಿ ಬಹಳ ಯಶಸ್ವಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಆರ್ ನಾರಾಯಣಪ್ಪನವರ ಒಂದು ಅಧ್ಯಕ್ಷತೆಯಲ್ಲಿ ಇಂದು ನನ್ನ ಸಹಪಾಠಿಗಳಾದ ಹರೀಶ್ ರೆಡ್ಡಿ ಅವರು, ಮೇಡಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಾಸುರವರು ಹಾಗೂ ಅನೇಕ ಅಧಿಕಾರಿಗಳು, PDO ಮೇಡಮ್ನವರಿಗೆಲ್ಲ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ವಿಶೇಷ ಚೇತನರ ನನ್ನ ವಿಶೇಷವಾಗಿ ನನ್ನ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಬಹಳ ಸೊಗಸಾಗಿ ಇವತ್ತು ದಿವಸ ನಡೆಸ್ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು, ಅವ್ರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.
ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಮಾಯಸಂದ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದ ವಿಶೇಷ ಚೇತನರ ಗ್ರಾಮ ಸಭೆಯನ್ನು ಈ ದಿನ ನಾರಾಯಣಪ್ಪರ ಅಧ್ಯಕ್ಷದ ಮುಖಾಂತರ ನಡೆದಿದೆ. ಈ ಚೇತನದಲ್ಲಿ ಪಂಚಾಯತಿ 7 ಗ್ರಾಮದಲ್ಲಿ 75 ಫಲಾನುಭವಿಗಳಿಗೆ 2,500 ಅಂತೆ ಎಲ್ಲರಿಗೂ ವಿತರಿಸಿದ್ದಾರೆ. 50 ಲಕ್ಷ ಅನುದಾನ ಗ್ರಾಮ 5% ಅಂತೆ ಪ್ರತಿ ಕುಟುಂಬ ಪ್ರತಿ ಇವ್ರಿಗೂ 2,500 ಅಂತ ವಿತರಿಸಿದ್ದಾರೆ. ತುಂಬ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೂ ಹೃದಯಪೂರ್ವಕ ಧನ್ಯವಾದಗಳು.